ಈಗ ಅನ್ಕೊಳ್ಳಿ, ನೀವು ಒಬ್ಬ ವ್ಯಕ್ತಿನ ತುಂಬ ನಂಬಿರ್ತೀರ, ಆದರೆ ಆ ವ್ಯಕ್ತಿ ನಿಮಗೆ ಸುಳ್ಳು ಹೇಳಿ ನಿಮ್ಮನ್ನು ನಂಬಿಸಿರ್ತಾನೆ. ಆದರೆ ಕೊನೆಗೆ ಒಂದಿನ ನಿಮಗೆ ಎಲ್ಲ ನಿಜ ಗೊತ್ತಾಗ್ಬಿಡುತ್ತೆ. ಆಗ ನಿಮಗೆ ಹೇಗಾಗುತ್ತೆ? ನಿಮ್ಮ ಟ್ರಸ್ಟ್ ಕಂಪ್ಲೀಟ್ಲಿ ಬ್ರೇಕ್ ಆಗುತ್ತೆ, ರೈಟ್? ಸೊ ಆಮೇಲೆ ನೀವು ಆ ವ್ಯಕ್ತಿನ ಮತ್ತೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತೀರಾ, ಅವ್ರು ಮತ್ತೆ ನೀವು ಆ ವ್ಯಕ್ತಿನ ನಂಬ್ತೀರಾ? ನೋಡು ದೋಸ್ತ್, ಟ್ರಸ್ಟ್ ತುಂಬ ಕಾಸ್ಟ್ಲಿ ಇರುತ್ತೆ. ಟ್ರಸ್ಟ್ ಇಲ್ಲದೆ ಯಾವುದೇ ರಿಲೇಷನ್ಶಿಪ್ ನಡೆಯೋದೇ ಇಲ್ಲ. ಒಬ್ಬ ವ್ಯಕ್ತಿ ನಿಮಗೆ ಎಷ್ಟೇ ಇಷ್ಟ ಇರಲಿ, if there is no trust then ಆ ರಿಲೇಷನ್ಶಿಪ್ ನಡೆಯೋದೇ ಇಲ್ಲ. ಇದು ಯಾಕೆ ಹೀಗಂದರೆ ಇದರ ಹಿಂದೆ ಇವಲ್ಯೂಷನರಿ ರೀಸನ್ಸ್ ಇವೆ. ಪ್ರಾಚೀನ ಕಾಲದಲ್ಲಿ ಮನುಷ್ಯ ಕಾಡಲ್ಲಿ ವಾಸ ಮಾಡುವಾಗ ಪ್ರತಿಯೊಂದು ದಿನ ಅವನಿಗೆ ಚಾಲೆಂಜಿಂಗ್ ಇರ್ತಿತ್ತು. ಸೊ ರಾತ್ರಿ ಕಾಡಲ್ಲಿ ಮಲಗುವಾಗ ತಮ್ಮ ಫ್ಯಾಮಿಲಿ ಕಾಪಾಡುವುದಕ್ಕೆ ರಾತ್ರಿ ಎಲ್ಲ ಒಬ್ಬರಾದರೂ ಎಚ್ಚರ ಇರಲೇಬೇಕಾಗಿರ್ತಿತ್ತು. ಸೊ ಆ ಕಾಡಿನ ಜನ ಯಾರನ್ನ ತುಂಬ ನಂಬ್ತಿದ್ರು ಅಲ್ವಾ, ಅವನಿಗೆ ಅವರು ರಾತ್ರಿ ಬಿಡೀ ಎಚ್ಚರ ಇರುವುದಕ್ಕೆ ಹೇಳ್ತಿದ್ರು. ಮತ್ತು ಒಂದು ವೇಳೆ ಅವರು ನಂಬಿರುವ ವ್ಯಕ್ತಿ ನಂಬಿಕೆ ದ್ರೋಹಿ ಹೊಂಟ್ರೆ ಆ ಎಲ್ಲ ಜನರ ಪ್ರಾಣನೇ ಹೋಗುವ ಸಾಧ್ಯತೆ ಇರ್ತಿತ್ತು. ಸೊ ಕೇವಲ ಅಂದರೆ ಕೇವಲ ನಂಬಿಕೆಯ ಆಧಾರದ ಮೇಲೇ ಮನುಷ್ಯನ ವಿಕಾಸದ ಸಭ್ಯತೆ ಮುಂದೆ ಸಾಗಿದೆ. ಅದಕ್ಕೆ ನಮ್ಮ ಸೈಕಾಲಜಿ ಅಂದರೆ ನಮ್ಮ ಮಾನಸಿಕ ಬುದ್ಧಿ ಟ್ರಸ್ಟ್ಗೆ ಅಷ್ಟೊಂದು ಮಹತ್ವ ಕೊಡುತ್ತೆ. ಯಾಕಂದರೆ ಪ್ರಾಚೀನ ಕಾಲದಲ್ಲಿ ನಂಬಿಕೆಯ ಆಧಾರದ ಮೇಲೆ ಪ್ರಾಣನೇ ಸವಾಲಾಗಿರ್ತಿತ್ತು. ಸೈನ್ಸ್ ನಮ್ಗೆ ಏನು ಹೇಳುತ್ತೆ ಅಂದರೆ ಫೀಲಿಂಗ್ಸ್ ಮತ್ತು ಇಮೋಷನ್ಸ್ ನಮ್ಮ ಡಿ ಎನ್ ಎಯಲ್ಲಿ ಮುಂಚೆಯಿಂದಾನೇ ಡಿಕೋಡೆಡ್ ಇವೆ ಅಂತ ಹೇಳುತ್ತೆ. ಇವತ್ತು ಸಹ ಯಾವುದೇ ಬಿಸ್ನೆಸ್ ಇರಲಿ, ಅದು ಕೇವಲ ಅಂದರೆ ಕೇವಲ ನಂಬಿಕೆಯ ಆಧಾರದ ಮೇಲೇ ಮುಂದೆ ಸಾಗುತ್ತೆ. ಯಾವುದೇ ಪಾರ್ಟ್ನರ್ಶಿಪ್ ಮಾಡಬೇಕು ಅಂದ್ರೂ ಅಲ್ಲಿ ನಂಬಿಕೆ ತುಂಬ ಇಂಪಾರ್ಟೆಂಟ್ ಇರುತ್ತೆ. ದೋಸ್ತ್, ನಿನಗೆ ನೀನೇ ಒಂದು ಪ್ರಶ್ನೆ ಕೇಳ್ಕೊ, ನಿನಗೆ ಸುಳ್ಳು ಹೇಳುವವರು ಇಷ್ಟ ಆಗ್ತಾರಾ? ನಿನಗೆ ಮೋಸ ಮಾಡುವವರು ಇಷ್ಟ ಆಗ್ತಾರಾ? ನೀನು ಒಬ್ಬ ಫೇಕ್ ವ್ಯಕ್ತಿ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀಯಾ? Not really, right? But ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಕೇಳಿಸ್ಕೊಳ್ಳಿ. ಅದೇನೆಂದರೆ, ಎಷ್ಟು ಸುಲಭವಾಗಿ ನ್ಯಾಚುರಲಿ ನಾವು ನಿಜ ಮಾತಾಡ್ತೀವಿ, ಅಷ್ಟೇ ಸುಲಭವಾಗಿ ನಾವು ಸುಳ್ಳು ಕೂಡ ಮಾತಾಡ್ತೀವಿ. ಸಾಕಷ್ಟು ಸ್ಟಡೀಸ್ ಏನು ಹೇಳ್ತಾವಂದರೆ, ಒಂದು ದಿನದಲ್ಲಿ ಸರಾಸರಿ ನಾವು ಹತ್ತರಿಂದ ಎರಡುನೂರು ಸಲ ಸುಳ್ಳು ಮಾತಾಡಿರ್ತೀವಿ ಮತ್ತು eighty percent of the time ನಿಮಗೆ ಸುಳ್ಳು ಮಾತಾಡಿದ್ದು ಗೊತ್ತಿರಲ್ಲ. ಇವನ್ ಇಬ್ಬರು ಕಂಪ್ಲೀಟ್ ಸ್ಟ್ರೇಂಜರ್ಸ್ ಮೀಟ್ ಆದ ಐದೇ ನಿಮಿಷದ ಒಳಗಡೆ ಮೂರು ಸುಳ್ಳು ಮಾತಾಡಿರ್ತಾರೆ. ಒಂದು ಚಿಕ್ಕ ಮಗು, ಕೇವಲ ಒಂದು ವರ್ಷದ ಮಗು ಸಹ ಸುಳ್ಳು ಮಾತಾಡುತ್ತೆ. ಅದು ಫೇಕ್ ಆಗಿ ಅಳುವ ನಾಟಕ ಮಾಡುತ್ತೆ ತನ್ನ ಪೇರೆಂಟ್ಸ್ ಅಟೆನ್ಷನ್ಗೋಸ್ಕರ. ಇನ್ನು ಐದು ವರ್ಷದ ಮಗುವಿನ ಬಗ್ಗೆ ಅಂತೂ ಕೇಳಲೇಬೇಡಿ, ಅದು ಸುಳ್ಳು ಮಾತಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರುತ್ತೆ. ಮತ್ತು ದೊಡ್ಡವರಾದ್ಮೇಲೆ ನಮ್ಮೆಲ್ಲರಿಗೂ ಗೊತ್ತೇ ಇದೆ ನಾವು ಎಷ್ಟು ದೊಡ್ಡ ರಾಜ ಹರಿಶ್ಚಂದ್ರ ಆಗಿರ್ತೀವಿ ಅಂತ. ಸೊ ನಾವು ಸುಳ್ಳನ್ನು ಸಹ ತುಂಬ ನ್ಯಾಚುರಲ್ ಆಗಿ ಸಹಜವಾಗಿ ಮಾತಾಡ್ತೀವಿ. ಆ್ಯಂಡ್ ಇಲ್ಲೇ ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಇಂಟೆಗ್ರಿಟಿ ಗೊತ್ತಾಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಒಬ್ಬ ಸುಳ್ಳು ಹೇಳುವ ವ್ಯಕ್ತಿನ ನಾವು ಹೇಗೆ ಕಂಡುಹಿಡಿಯೋದು ಅಂತ ನೋಡೋಣ ಮತ್ತು ಇದನ್ನು ಪ್ರತಿಯೊಬ್ಬರು ಕಲಿಯಲೇಬೇಕು. ಅದಕ್ಕೆ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ ಅಂತ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತೀನಿ. So without wasting the time, let's get into the video.
ಸುಳ್ಳು ಕಂಡು ಹಿಡಿಯೋದ್ರ ಹಿಂದೆ ಒಂದು ಸೈನ್ಸ್ ಇದೆ. ಅದನ್ನು ಡಿಟೆಕ್ಟಿವ್ ಏಜೆನ್ಸಿಗೆ, ಪೊಲೀಸ್ ಆಫೀಸರ್ಸ್ಗೆ ಅದರ ಬಗ್ಗೆ ಟ್ರೈನಿಂಗ್ ಕೊಡ್ತಾರೆ. ಸೊ ಅವರು ಸುಳ್ಳು ಕಂಡು ಹಿಡಿಯೋದ್ರಲ್ಲಿ ಮಾಸ್ಟರ್ ಆಗಲಿ ಅಂತ. ಮತ್ತು ನಾವು ಅವೇ ಕೆಲವು ಟೆಕ್ನಿಕ್ಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಸುಳ್ಳು ಮಾತಾಡೋವನು ಎಷ್ಟೇ ದೊಡ್ಡ ಕಿಲಾಡಿ ಇದ್ದರೂ ಅವನ ಕಂಡು ಹಿಡಿಬಹುದು. ಹೇಗೆ ಒಬ್ಬ ಕಳ್ಳ ಏನಾದರೂ ಒಂದು ಪ್ರೂಫ್ ಬಿಟ್ಟು ಹೋಗೇ ಇರ್ತಾನೆ, ಹಾಗೇನೆ ಒಬ್ಬ ಸುಳ್ಳುಗಾರನ ಬಾಡಿ ಲ್ಯಾಂಗ್ವೇಜ್ ತುಂಬ ಕ್ಲೂಸ್ ಮತ್ತು ಇನ್ಫಾರ್ಮೇಷನ್ ನಮಗೆ ಕೊಡತ್ತೆ. ಕೇವಲ ನಮಗೆ ಅದನ್ನು ಅಬ್ಸರ್ವ್ ಮಾಡೋಕ್ಕೆ ಬರಬೇಕು. ಎಲ್ಲದಕ್ಕಿಂತ ಮೊದಲು ಒಬ್ಬ ಸುಳ್ಳುಗಾರನ ಕಂಡು ಹಿಡಿಯುವಾಗ ನಾವೇನು ಅಬ್ಸರ್ವ್ ಮಾಡಬೇಕು ಅಂದರೆ, ಆ ವ್ಯಕ್ತಿ ಹೇಗೆ ಫೀಲ್ ಮಾಡ್ತಿದ್ದಾನೆ ಅಂತ ಅಬ್ಸರ್ವ್ ಮಾಡಬೇಕು. ಒಬ್ಬ ಸುಳ್ಳುಗಾರ ನಾರ್ಮಲಿ ಸ್ಟ್ರೆಸ್ಸಲ್ಲಿರ್ತಾನೆ ಮತ್ತು ಆಂಗ್ಸೈಟಿ, ಭಯದ ಇಮೋಷನ್ಸ್ನ ಫೀಲ್ ಮಾಡ್ತಿರ್ತಾನೆ. ಸೊ ಅವನ ಬಾಡಿ ಆ ಇಮೋಷನ್ಸ್ಗೆ ರಿಯಾಕ್ಟ್ ಮಾಡೇ ಮಾಡುತ್ತೆ ಮತ್ತು ಅವನು ಸ್ವಲ್ಪ ಡಿಸ್ಕಂಫರ್ಟ್ ಕೂಡ ಆಗಿರ್ತಾನೆ. ಅದಕ್ಕೆ ಅವನು ಕೆಲವು ಉತ್ತರ ಡೌಟಿಂದ ಕೊಡ್ತಿರ್ತಾನೆ. ಅವನ ಉತ್ತರ ತುಂಬ ಶಾರ್ಟ್ ಆಗಿರುತ್ತೆ ಮತ್ತು ನೀವು ಪ್ರಶ್ನೆ ಮಾಡುವ ಟಾಪಿಕ್ನ ಅವನು ಅವಾಯ್ಡ್ ಮಾಡುವುದಕ್ಕೆ ನೋಡ್ತಾನೆ. ಒಬ್ಬ ಸುಳ್ಳುಗಾರನ ಸುಳ್ಳು ಕಂಡು ಹಿಡಿಯುವ ಎರಡನೇ ಸರಳ ಹಾದಿ ಯಾವುದಂದರೆ, ಪ್ರಶ್ನೆಗಳಿಂದ ಮತ್ತು ನಿಮ್ಮ ಮಾತಾಡುವ ಶೈಲಿಯಿಂದ ಅವನ ಸ್ಟ್ರೆಸ್ ಒಳಗಡೆ ಹಾಕಬೇಕು. ಆಮೇಲೆ ಅವನ ಬಾಡಿ ಲ್ಯಾಂಗ್ವೇಜ್, ಅವನ ಮಾತಿನ ಟೋನ್ ಮತ್ತು ಅವನು ಏನು ಮಾತಾಡ್ತಿದ್ದಾನೆ, ಅವನ ಮಾತಿನ ಲಾಜಿಕ್ ಮೇಲೆ ಧ್ಯಾನ ಕೊಟ್ಟರೆ ನಮಗೆ ಈಸಿಲಿ ಗೊತ್ತಾಗುತ್ತೆ. ಯಾಕಂದರೆ ಯಾವಾಗ ಒಬ್ಬ ವ್ಯಕ್ತಿ ಸ್ಟ್ರೆಸ್ಸಲ್ಲಿರ್ತಾನೆ ಆವಾಗ ಅವನು ತನ್ನ ಸುಳ್ಳನ್ನು ಮುಚ್ಚಾಕುವುದಕ್ಕೆ ಜಾಸ್ತಿ ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾನೆ ಮತ್ತು ಅದರಿಂದ ಅವನ ಮುಖದ ಮೇಲೆ ಸ್ಟ್ರೆಸ್ ಕಾಣುತ್ತೆ. ಯಾವ ವ್ಯಕ್ತಿ ನಿಜ ಮಾತಾಡ್ತಿರ್ತಾನೆ ಅವನು ನಿಮ್ಮ ಜೊತೆ ಕೋಆಪ್ರೇಟ್ ಮಾಡ್ತಾನೆ. ನಿಮ್ಮ ಪ್ರತಿಯೊಂದು ಪ್ರಶ್ನೆನ ಅವನು ಸಮಾಧಾನದಿಂದ ಕೇಳಿಸ್ಕೊಂಡು ಆ ಪ್ರಶ್ನೆಗಳಿಗೆ ಆರಾಮಾಗಿ ಉತ್ತರ ಕೊಡ್ತಾನೆ. ಆದರೆ ಒಬ್ಬ ಸುಳ್ಳುಗಾರ ಕೇವಲ ಅಂದರೆ ಕೇವಲ ಅವನು ತನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾನೆ ಮತ್ತು ತನ್ನ ಸುಳ್ಳು ಮುಚ್ಚಾಕೋದಕ್ಕೆ ಅವನು ಫೇಕ್ ಕತೆ ಕಟ್ತಾನೆ ಮತ್ತು ನಿಮಗೆ ಎಲ್ಲ ರಿಯಲ್ ಅನ್ನಿಸ್ಬೇಕು ಅಂತ ಅವನು ಬೇಡದೆ ಇರೋ ವಿಷಯಗಳ ಬಗ್ಗೆ ವರ್ಣನೆ ಮಾಡೋಕ್ಕೆ ಶುರು ಮಾಡ್ತಾನೆ. ಇದನ್ನೆಲ್ಲ ನನಗೆ ಯಾಕೆ ಹೇಳ್ತಿದ್ದಾನೆ ಗುರು ಇವನು ಅಂತ ನಿಮಗೆ ಅನಿಸತ್ತೆ. ಆದರೆ ಅವನಿಗೇನು, ಅವನು ಏನು ಹೇಳ್ತಿದ್ದಾನೆ ಅದೆಲ್ಲ ನಿಮಗೆ ನಿಜ ಅನ್ನಿಸ್ಬೇಕಲ್ವಾ? ಅದಕ್ಕೆ ಅವನು ಇಲ್ಲದ ಸಲ್ಲದ ಕತೆ ಕಟ್ತಾನೆ. ಒಟ್ಟರಲ್ಲಿ ನಿಮಗೆ ಅವನು ನಿಜಾನೇ ಮಾತಾಡ್ತಿದ್ದಾನಂತ ನಿಮಗೆ ಅನ್ನಿಸ್ಬೇಕು, ಹಾಗೆ ಅವನು ಕತೆ ಕಟ್ತಾನೆ. ಈಗ ಫಾರ್ ಎಕ್ಸಾಂಪಲ್, ಒಬ್ಬ ನಿಜ ಮಾತಾಡುವ ವ್ಯಕ್ತಿ ನಿಮಗೆ ಡೈರೆಕ್ಟಾಗಿ ಹೇಳ್ತಾನೆ, ನಾನು ಮುಂಜಾನೆ ಎದ್ದೆ ಕೆಲ್ಸಕ್ಕೆ ಹೋದೆ ಅಂತ. ಇನ್ನು ಅದೇ ಸಿಚುವೇಶನ್ನ ಒಬ್ಬ ಸುಳ್ಳುಗಾರ ಹೇಗೆ ಹೇಳ್ತಾನಂದರೆ, ನಾನು ಮುಂಜಾನೆ ಎದ್ದೆ, ತುಂಬ ಚಳಿ ಇತ್ತು, ಹೇಳೋಕ್ಕೆ ಆಗ್ತಿರ್ಲಿಲ್ಲ, ಆದರೂ ಎದ್ದೆ, ನಿನ್ನ ಆಸೆ ಪೂರ್ತಿ ಮಾಡೋದಕ್ಕೆ ನಾ ಕೆಲಸ ಮಾಡಲೇಬೇಕು ಅಲ್ವಾ, ಅದಕ್ಕೆ ಎಷ್ಟೇ ಕಷ್ಟ ಆದರೂ ನಾ ಕೆಲ್ಸಕ್ಕೆ ಹೋದೆ ಚಿನ್ನ ಅಂತ ಹೇಳ್ತಾನೆ. Point number three, observe the movement of body parts. ಒಂದು ತುಂಬ ದೊಡ್ಡ ಮಿಸ್ಕನ್ಸೆಪ್ಷನ್ ಏನಿದೆ ಅಂದರೆ, ಒಬ್ಬ ಮನುಷ್ಯ ಮಾತಾಡುವಾಗ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಿದ್ರೆ ಅವನು ನಿಜಾನೇ ಮಾತಾಡ್ತಾನಂತ. ಆದರೆ ಸುಳ್ಳು ಮಾತಾಡುವವರೇ ಜಾಸ್ತಿ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಾರೆ. ಸೊ ಅವರ ಸುಳ್ಳನ್ನ ಯಾರೂ ಕಂಡು ಹಿಡಿಬಾರ್ದು ಅಂತ. ಅದಕ್ಕೆ ಕಣ್ಣುಗಳನ್ನು ನೋಡುವುದು ಅಷ್ಟು ಇಂಪಾರ್ಟೆಂಟ್ ಅಲ್ಲ. ಬದಲಿಗೆ ರಿಸರ್ಚರ್ಸ್ಗಳ ಪ್ರಕಾರ ಒಬ್ಬ ವ್ಯಕ್ತಿ ಮಾತಾಡುವಾಗ ತನ್ನ ಎರಡೂ ಕೈಗಳನ್ನು ಕಂಟಿನ್ಯೂಸ್ಲಿ ಅಳ್ಳಾಡಿಸ್ತಿದ್ರೆ, ಮಾತಾಡುವಾಗ ತನ್ನ ಪಾಯಿಂಟ್ ಪ್ರೂವ್ ಮಾಡುವುದಕ್ಕೆ ಕೈಗಳನ್ನು ಅಳಗಾಡಿಸ್ತಿದ್ರೆ then there is a high possibility ಆ ವ್ಯಕ್ತಿ ಸುಳ್ಳೇ ಮಾತಾಡ್ತಿರ್ತಾನೆ. ಸ್ಟಡೀಸಲ್ಲಿ ಏನು ಗೊತ್ತಾಗಿದೆ ಅಂದರೆ, ಮಾತಾಡುವಾಗ ಒಬ್ಬ ವ್ಯಕ್ತಿಯ ಕೈಗಳ ಮೂವ್ಮೆಂಟ್ ಜಾಸ್ತಿ ಆಗ್ತಿದ್ರೆ ತರ್ಟಿ ಫೈವ್ ಪರ್ಸೆಂಟ್ ಚಾನ್ಸ್ ಇರುತ್ತೆ ಅವನು ಸುಳ್ಳು ಮಾತಾಡ್ತಿರ್ತಾನಂತ. Number four, liar will always distance psychologically himself from the situation. For example, ಒಬ್ಬ ನಿಜ ಮಾತಾಡುವ ವ್ಯಕ್ತಿ ಹೀಗೆ ಮಾತಾಡ್ತಾನೆ, ನಾನು ಅಂಜಲಿ ಜೊತೆ ರೆಸ್ಟೋರೆಂಟಲ್ಲಿ ಊಟ ಮಾಡೋಕ್ಕೆ ಹೋಗಿದ್ದೆ ಅಂತ ಅವನು ಡೈರೆಕ್ಟಾಗಿ ಹೇಳ್ತಾನೆ. ಆದರೆ ಅದೇ ಸಿಚುವೇಶನ್ನ ಇನ್ನೂ ಒಬ್ಬ ಸುಳ್ಳುಗಾರ ಹೇಗೆ ಹೇಳ್ತಾನಂದರೆ, ನಾ ರೆಸ್ಟೋರೆಂಟಿಗೆ ಹೋಗಿದ್ದೆ, ಅಲ್ಲಿ ಅಂಜಲಿನೂ ಇದ್ದಳು, ಸೊ ನಾ ಊಟ ಮಾಡ್ಕೊಂಡು ಬಂದೆ ಅಂತ ಹೇಳ್ತಾನೆ. ಅವನು ಅಂಜಲಿ ಜೊತೆ ಊಟ ಮಾಡಿದೆ ಅಂತ ಹೇಳಲ್ಲ, ಅವನು ಆ ಸಿಚುವೇಶನಿಂದ ಸೈಕಾಲಜಿಕಲಿ ಡಿಸ್ಟನ್ಸ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾನೆ. ಮತ್ತು ಅದರಿಂದ ನಮಗೆ ಕ್ಲಿಯರ್ಲಿ ಕಾಣುತ್ತೆ ಆ ವ್ಯಕ್ತಿ ಏನೋ ಮುಚ್ಚಿಡ್ತಿದ್ದಾನಂತ. ಫ್ರೆಂಡ್ಸ್, ಇವಂತೂ ಕೆಲವು ಸೈನ್ಸ್ ಇವೆ ಸುಳ್ಳು ಕಂಡುಹಿಡಿಯುವುದಕ್ಕೆ. ಆದರೆ ಇನ್ನೊಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, that is point number five, believe your gut feelings. ಒಂದು ವೇಳೆ ನಿಮಗೆ ಅನ್ನಿಸ್ತಿದ್ರೆ ಈ ವ್ಯಕ್ತಿ ಒಳಗಡೆಯಿಂದ ಏನೋ ಮುಚ್ಚಿಡ್ತಿದ್ದಾನೆ ಅಂತ ನಿಮಗೆ ಫೀಲ್ ಆಗ್ತಿದ್ರೆ, ದೋಸ್ತ್ ಅದೇ ನಿಜ, ನಿನಗೇನು ಅನ್ನಿಸ್ತಿರತ್ತಲ್ಲ ಅದೇ ನಿಜ ಇರುತ್ತೆ. ನೋಡಿ, ಡೌಟ್ ಸುಮ್ಮ ಸುಮ್ಮನೆ ಅಂತೂ ಹುಟ್ಕೊಳ್ಳಲ್ಲ. ನಿಮಗೆ ಡೌಟ್ ಬರ್ತಿದ್ರೆ ಎಷ್ಟೇ ಕಷ್ಟ ಆಗಲಿ ಆ ಡೌಟ್ನ ಕ್ಲಿಯರ್ ಮಾಡ್ಕೊಳ್ಳಿ. ಒಂದು ನೀವೇ ಸುಮ್ಮ ಸುಮ್ಮನೆ ಡೌಟ್ ಪಡ್ತಿದ್ರಿ ಅಂತ ಗೊತ್ತಾಗತ್ತೆ, ಇಲ್ಲ ನಿಮ್ಮ ಡೌಟ್ ಪಕ್ಕಾ ಇತ್ತು ಅಂತ ನಿಮಗೆ ಗೊತ್ತಾಗತ್ತೆ. ಸಾಕಷ್ಟು ರಿಸರ್ಚಲ್ಲಿ ಏನು ಗೊತ್ತಾಗಿದೆ ಅಂದರೆ, ಯೂಶ್ವಲಿ ನಮ್ಮ ಅಂತರಾತ್ಮ ನಮಗೆ ಏನು ಹೇಳುತ್ತೆ ಅಲ್ವಾ, ಅದು ನಿಜಾನೇ ಇರುತ್ತೆ. Because ನಿಮ್ಮ ಇನ್ಸ್ಟಿಕ್ಟ್ ಲಕ್ಷಾಂತರ ಇವಾಲ್ಯೂಷನ್ ನಂತರ ನಿಮಗೆ ಸಿಕ್ಕಿದೆ, ಅದಕ್ಕೆ ಅದು ಅಷ್ಟು ಪವರ್ಫುಲ್ ಇರುತ್ತೆ. So believe your instincts. ಇನ್ನು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ವಿಷಯ, ನಂಬಿಕೆ ತುಂಬ ಅಮೂಲ್ಯವಾದದ್ದಿರುತ್ತೆ. ಅದಕ್ಕೆ ಸುಳ್ಳು ಹೇಳೋರನ್ನ, ನಂಬಿಕೆ ದ್ರೋಹಿಗಳನ್ನು ನಿಮ್ಮ ಲೈಫಲ್ಲಿ ಇಟ್ಕೋಬೇಕೋ ಬೇಡವೋ ಅನ್ನೋದು ನಿಮ್ಮ ಕೈಯಲ್ಲೇ ಇರುತ್ತೆ. ಒಬ್ಬ ವ್ಯಕ್ತಿ ಎಷ್ಟೇ ಸುಳ್ಳು ಮಾತಾಡಿದ್ರೂ ಅವನ್ನ ನೀವು ನಿಮ್ಮ ಲೈಫಿಂದಾನೇ ತೆಗೆದು ಹಾಕಿದರೆ ಆ ವ್ಯಕ್ತಿಯಿಂದ ನಿಮಗೆ ಏನೂ ಹಾನಿ ಆಗಲ್ಲ. ಅದಕ್ಕೆ ಒಬ್ಬ ವ್ಯಕ್ತಿನ ಸರಿಯಾಗಿ ಅರ್ಥ ಮಾಡ್ಕೊಂಡ ಮೇಲೇ ನಿಮ್ಮ ಲೈಫಲ್ಲಿ ಬರುವುದಕ್ಕೆ ಅವರಿಗೆ ಅನುಮತಿ ಕೊಡಿ. ಸಿಕ್ ಸಿಕ್ಕವ್ರನ್ನೆಲ್ಲ ಲೈಫಲ್ಲಿ ಕರ್ಕೋಬೇಡಿ. Keep your standards high, don't accept fake people. ಅದಕ್ಕೆ ಫಸ್ಟ್ ನೀವು ಒಬ್ಬ ರಿಯಲ್ ವ್ಯಕ್ತಿಯಾಗಿ ನೀವು ನಿಜ ಮಾತಾಡುವುದನ್ನು ಕಲೀರಿ. ನೀವು ಬೇರೆಯವ್ರನ್ನ ಸುಳ್ಳು ಹೇಳಿ ನಂಬಿಸ್ಬೇಡಿ. ಬೇರೆಯವರಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಿರಲ್ಲ ಹಾಗೇನೆ ಫಸ್ಟ್ ನೀವಾಗಿ ಯಾವುದೇ ಚೇಂಜ್ ಫಸ್ಟ್ ನಿಮ್ಮಿಂದ ಸ್ಟಾರ್ಟ್ ಆಗುತ್ತೆ. ಹಾಗಿದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಸಹಾಯ ಆಗುತ್ತೆ ಅಂತ ಅನ್ಕೋತೀನಿ. ಮತ್ತು ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕೆಳಗಡೆ ಕಮೆಂಟ್ ಮಾಡಿ ಖಂಡಿತ ಹೇಳಿ. ಅದನ್ನು ನಾನು ಕೂಡ ಓದ್ತೀನಿ ಮತ್ತು ಬೇರೆಯವರು ಕೂಡ ಓದ್ತಾರೆ. ಮತ್ತು ಇದೇ ಥರ ಇಂಟ್ರೆಸ್ಟಿಂಗ್ ಮತ್ತು ನಾಲೆಜಬಲ್ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ಗೆ ತಪ್ಪದೇ subscribe ಮಾಡ್ಕೊಳ್ಳಿ. And finally, thank you for watching.